ಇದು ಮಡಿವಾಳಪ್ಪನ ವಿಚಾರ ಬಹಳ ಚಂದ. ಗುರುದೀಕ್ಷೆ ಪಡ್ಕೊಂಡು ಗುಪ್ತಕ್ಕೆ ಮುಟ್ಟದ ಗುರು ಮಾಡಿಕೊಂಡದ್ದು ಫಲವೇನಯ್ಯ. ಗುರುದೀಕ್ಷೆ ಪಡ್ಕೊಂಡು ಗುರುವಿನ ಅನುಗ್ರಹ ಮಾಡ್ಕೊಂಡು ಆ ಗುರಿ ಮುಟ್ಲಿಲ್ಲ ಅಂದ್ರೆ ನಿನ್ನ ಫಲ ಏನಯ್ಯ ಅಂತ ಕೇಳ್ಯಾನ. ಈಗ ನೀವು ಕಲಬುರಗಿ ಹೊಂಟೀರಿ, ನೀವು ಎಲ್ಲಿಗೆ ಹೊಂಟಿರಿ? ಈಗ ಕಲಬುರಗಿ ಹೊಂಟೀರಿ. ಕಲಬುರಗಿ ಹೋಗಿ ಮುಟ್ಲಿಲ್ಲ ಅಂದ್ರೆ ಏನು ಫಲ? ಅಲ್ಲಿ ಹೋಗಿ ಮುಟ್ಟಿದಾಗ ನೀನು ಗುರಿ ಮುಟ್ಟದಂಗೆ. ನೀ ಯಾಕೆ ಗುರುವಿನ ಮಗ ಆಗಿನಿ ಅನ್ನುವಂಥ ವಿಚಾರವನ್ನು ಮುಂದಿಟ್ಕೊಂಡು ಗುರುವಿನ ಮಗ ಯಾಕೆ ಆಗಬೇಕು? ಸುಮ್ಮನೆ ಇದ್ರೆ ನಡೀತಿರ್ಲಿಲ್ಲನು, ಸಂಸಾರ ಮಾಡ್ಕೊಂತೆ ನಾವು ಜೀವನ ತ್ಯಾಗ ಮಾಡ್ಕೊಂಡ್ರೆ ನಡೀತಿರ್ಲಿಲ್ಲೇನು? ರೊಕ್ಕ ಗಳಿಸಿ ಮನ ಮನೆ ಗಳಿಸಿ ಹೊಲ ಗಳಿಸಿ ಆರಾಮಿದ್ರೆ ನಡೀತಿದ್ದಿಲ್ಲನು ಅನ್ನುವಂಥ ಪ್ರಶ್ನೆಯನ್ನು ಇಲ್ಲಿ ಮೂಡಿಸ್ಕೊಂಡು ಗುರುವಿನ ಮಗ ಆದ್ಮೇಲೆ ಒಂದು ಒಂದು ಹಂತಕ್ಕೆ ಮುಟ್ಟಬೇಕಲ್ಲ ಅಂತ ಕೇಳ್ಯಾನ. ಗುರು ಶಿಷ್ಯನಿಗೆ ಪ್ರಶ್ನೆ ಮಾಡ್ದ, ಗುರು ಮಾಡಿಕೊಂಡದ್ದು ಫಲವೇನಯ್ಯ, ಗುರು ಮಾಡಿಕೊಂಡದ್ದು ಫಲ ಫಲವೇನಯ್ಯ, ಹರ ಮಾಡಿಕೊಂಡದ್ದು ಫಲವೇನಯ್ಯ ಅಂತ ಮತ್ತೆ ಮ್ಯಾಲಿಟ್ಟ ನೋಡು ಮಡಿವಾಳ. ಗುರು ರೂಪನೇ ಹರರೂಪ, ಬೇರೆ ಅಲ್ಲ. ಗುರುನೇ ಹರನಾಗಿ ತೋರ್ತಾನೆ. ಎಲ್ಲ ರೂಪವೂ ತಾನಂತೆ. ಎಲ್ಲ ರೂಪಗಳನ್ನು ಕೊಡ್ತಕ್ಕಂಥ ಸಾಮರ್ಥ್ಯ ಯಾರಲ್ಲದ ಅಂತ ಕೇಳಿದ್ರೆ ಗುರುವಿನಲ್ಲದ, ಮತ್ತಾರಲ್ಲಿಲ್ಲ. ಅದು ಕಲ್ಸಕ್ರಿ ರುಚಿ ಗೊತ್ತಿರಬೇಕದು. ಕಲ್ಸಕ್ರಿ ರುಚಿ ಗೊತ್ತಿರಬೇಕು, ಅದು ಗೊತ್ತು ತಿಂದವನಿಗೆ ಗೊತ್ತಿರ್ತದ ಅದು. ಅದಕ್ಕೆ ಮಡಿವಾಳಪ್ಪನವ್ರಂದ್ರು, ಎಂಥ ಆಕಳು ಕೊಟ್ಟು ಗುರು ಕಾಮಧೇನ, ಹಗಲು ಇರುಳು ಹಾಲುಗುರಿಯೋದು ಒಂದೇ ಸವನ, ಉಂಡ ನೋಡಿದವನೇ ಬಲ್ಲ ಇದರ ಹೈನ. ಆಕಳದ ಹೈನ ರುಚಿ ಉಂಡವನಿಗೆ ಗೊತ್ತಿರ್ತದ ಅದು. ಕುರಿ ಹಾಲು ಕುಡಿಯವನಿಗೆ ಏನು ಗೊತ್ತಿರ್ತದ? ಎಮ್ಮೆ ಹಾಲು ಕುಡಿಯವನಿಗೆ ಏನು ಗೊತ್ತಿರ್ತದ? ಆಕಳ ಹಾಲಿನೊಳಗೆ ಅಮೃತದ ಅನ್ನೋದು ಏನು ಗೊತ್ತಿರ್ತದ? ಕಬ್ಬಿನೊಳಗೆ ಹಾಲಿನ ರುಚಿ ಏನು ಗೊತ್ತಿರ್ತದ? ತಿಂದವನಿಗೆ ಉಂಡವನಿಗೆ ಗೊತ್ತಿರ್ತದ ಅದು. ಗುರುವಿನ ಮಗ ಆದಮೇಲೆ ಗೊತ್ತಿರ್ತದ ಅನ್ನುವಂಥ ಅರಿವನ್ನು ಮಡಿವಾಳಪ್ಪನವ್ರು ಹೇಳ್ಕೊಂಡ್ಬರ್ತಾರೆ. ಇನ್ನೊಂದು, ತಾಯಿ ತಂದೆಗೆ ಮಗ ನಿಂದೆಯ ನುಡಿದರೆ ತಂದೆಗೆ ಮಗನಿದ್ದು ಫಲವೇನಯ್ಯ. ಮಕ್ಕಳು ಹೆಂಗಿರ್ಬೇಕು ಅಂತ ಕೇಳಿದರೆ ರಾಮನಂಗಿರಬೇಕು, ರಾಮನಂಗ.
ರಾಮ ಏನೂ ಅಪರಾಧ ಮಾಡಿದ್ದಿಲ್ಲ, ರಾಮ ಏನೂ ಅಪರಾಧ ಮಾಡಿದ್ದಿಲ್ಲ. ತಂದೆ ಕರೆದು ಹೇಳ್ದ, ಏನು ಹೇಳ್ದ? ಒಬ್ಬ ರಾಜ ಆಗವ, ಸಿಂಹಾಸನ ಮೇಲೆ ಕೂತು ರಾಜಭಾರ ಮಾಡವ, ದೇಶ ಆಳವ, ಪ್ರಜೆಗಳನ್ನು ಆಳುವಂಥ ರಾಜ ಆಗ್ತಕ್ಕಂಥ ರಾಮನಿಗೆ ಹೇಳ್ದವ. ದಶರಥ ಜ ಹೇಳ್ದ, ಏ ನೀನು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಮಾಡಬೇಕು ಅಂತ ಹೇಳ್ದ. ರಾಮ ನಾನೇನು ತಪ್ಪು ಮಾಡೀನಿ ಅಲ್ಲಿ ವನವಾಸಕ್ಕೆ ಹೋಗ್ಲಕ್ಕ, ನಾ ಏನು ತಪ್ಪು ಮಾಡೀನಿ, ನಾ ಹೋಗಂಗಿಲ್ಲ ಅಂದ್ರ ಇವತ್ತು ರಾಮನ ಹೆಸರು ಇರ್ತಿರ್ಲಿಲ್ಲ. ತಂದೆಯ ಪಿತೃವಾಕ್ಯ ಮಾತೃವಾಕ್ಯ ಯಾರು ಪಾಲನೆ ಮಾಡ್ತಾರ ಅವ್ರ ಮಕ್ಕಳು. ಯಾವ ಮಗ ತಂದೆಗೆ ವಿರುದ್ಧ ಮಾತಾಡ್ತಾನ ಅವತ್ತು ಮಗನ್ನ ಪ್ರಶ್ನೆ ಮಾಡಬಾರ್ದು. ಮಗ ತಂದಿನ ಎದುರು ಮಾತಾಡ್ದ, ಕೈ ಎತ್ತಿದ ಅಂದ್ರ ಅವತ್ತು ನಿನ್ನ ತಂದೆಯ ಸ್ಥಾನವನ್ನು ಕಳ್ಕೊಂಡಿ ಅಂತ ಅರ್ಥ. ಅವ ಮಗ ಹೊಡೆದ್ರೂ ಅಟ್ಟೆ ಡೊಗ್ಗುದು, ಬಡದ್ರೂ ಅಟ್ಟೆ ಇರೋದು, ತಂದೆ ಸ್ಥಾನ ಕಳ್ಕೊಂಡಿನಿ ಅವತ್ತು, ಮುಗೀತ್ ನಿಂದು. ಯಾವ ಶಿಷ್ಯ ಆಗಿರ್ತಾನ ಗುರುವಿನ ನಿಂದೆ ಮಾಡಿ ಗುರುವಿನನ್ನ ಅಲ್ಲಗಳದ ಅಂದ್ರೆ ಅವತ್ತ ಗುರುವಿನ ಮಗ ಅಲ್ಲೇ ಅಲ್ಲ, ಗುರುವಿನ ಮಗ ಅಲ್ಲೇ ಅಲ್ಲ. ಕಡ್ಲೇವಾಡ ಸಿದ್ದಪ್ಪಗ ಮಡಿವಾಳಪ್ಪನವರು ಒಂದು ಪರೀಕ್ಷೆ ಮಾಡಿ ನೋಡ್ತಾರೆ. ಏ ಸಿದ್ದಪ್ಪ, ನೀ ಬರಬೇಡ ನಾನು ಕೂಡ, ನಾನು ಕೃಷ್ಣಪ್ಪ ಕರ್ಕೊಂಡು ಹೋಗ್ತೀನಿ, ನೀ ಬರಬೇಡ. ಇಲ್ಲಪ್ಪ ನಾ ಬರವ. ಬರವನ ಕಾರಣಕ್ಕೆ ಏನು ಗೊತ್ತಿತ್ತು ಅಂದ್ರೆ ಬಹಳ ಅಡ್ಡಡ್ಡ ಬರ್ತಿದ್ದವ, ಏನು ಪ್ರಶ್ನೆ ಬೇಕಾದಕ್ಕೂ ಏನ ನಡೆದ್ರು ಅಡ್ಡ ಬರವ ಸಿದ್ದಪ್ಪ. ಅವಾಗ ಮಡಿವಾಳಪ್ಪ ಬೈತಾನೆ, ಏನು ಸಾಕಾಗ್ಯದೋ ನಿನ್ನ ಕಾಲಾಗ, ಮೂಕಾಗಂದ್ರೆ ಮೂಕಾಗ್ಬಿಟ್ಟ, ಮಾತೇ ಆಡಲಿಲ್ಲ. ಇವನು ಪರೀಕ್ಷೆ ಮಾಡೋ ಸಲಗೇನೆ ಕುದುರೆಯಿಂದ ಕೃಷ್ಣಪ್ಪ ಬೆನ್ನ ಹತ್ತಿದ, ಸಿದ್ದಪ್ಪ ಬೆನ್ನ ಹತ್ತಿದ. ಹೋಗಿ ಹೋ ಹೊಂಟ್ರು ಹೊಂಟ್ರು ಹೊಂಟ್ರು, ಸಿದ್ದಪ್ಪ ಹಿಂದೆ ಬೆನ್ನ ಹತ್ತಿದ. ಹೋಗಿ ಒಂದು ಅಲ್ಲಿ ನಿಜಾಮ್ ಪೊಲೀಸರು ಇರ್ತಿದ್ರಲ್ಲ ಹಾದ್ಯಾಗ ಕೈಕೊಂತ ಇರ್ತಿದ್ರು. ನಿಜಾಮ್ ಪೊಲೀಸಿಗೆ ಮಡಿವಾಳಪ್ಪ ಹೇಳ್ದ, ಅಲ್ಲಿ ಒಬ್ಬವ ನಮ್ಮ ಕಾಳು ಹೊಂಟಾನ ಹಿಂದ, ಅವನಿಗೆ ಹಿಡೀರಿ ಅಂದ. ನೋಡು ಗುರು ಗುರು ಹೆಂಗೆ ಪರೀಕ್ಷೆ ಮಾಡ್ತಾನೆ ಅವ ಶಿಷ್ಯ. ಪೊಲೀಸರು ಹಿಡಿದ್ರು, ಅವ ಮಾತು ಕೇಳಿಲ್ಲವ. ನಾ ಹೋಗೋವನೇ ನಾ ಹೋಗೋನೆ ನಾ ಕಳ್ಳ ಅಲ್ಲ ಅಂದ. ಮೂಕ, ಮಾತಾಡ್ತಿರ್ಲಿಲ್ಲ. ಮಾತಾಡೋ ಸಲಗೇನೆ ಹೇಳ್ದ ಮಡಿವಾಳಪ್ಪ ಮಾತಾಡ್ಲಿ, ಇವ ಪೊಲೀಸರ ಕೈ ಸಿಕ್ಕಾಗ ಮಾತಾಡ್ತಾನಂತ. ಮಾತಾಡಲಿಲ್ಲ. ಅವ್ರಿಗೆ ಭಾಳ ಗಟ್ಟುಳಮಿದ್ದ ಕಡ್ಲೆವಾಡ ಸಿದ್ದಪ್ಪ ಭಾಳ ಗಟ್ಟುಳಮಿದ್ದ. ಪೊಲೀಸರಿಗೆ ವಾಡ್ಡು ಮುರಿದು ಹೋಗದು ಓಡಿ ಹೊಂಟ. ಗುಂಡು ಹಾಕಿದ್ರಂತ, ಗುಂಡ ಪೊಲೀಸರು ಗುಂಡು ಹಾಕಿದ್ರಂತ. ಗುಂಡು ಚಬಟೆಯಾಗಿ ಬಿದ್ದು ಅಂತ.
ಅವಾಗ ಇವ ಮಹಾತ್ಮಾನ ಅಂತ ಗೊತ್ತಾಯಿತು. ಮಡಿವಾಳಪ್ಪ ಶಿಷ್ಯಗೆ ಪರೀಕ್ಷೆ ಮಾಡಿ ನೋಡ್ದ, ಏನು ಅಲ್ಲಿಲ್ಲ, ನಾನು ಪೊಲೀಸರಿಗೆ ಹಚ್ಚಿ ಹೊಡಿಸಿದ, ಗುಂಡು ಹೊಡಿಸಿದಂತ ಮಡಿವಾಳಪ್ಪಗೆ ಒಂದು ಮಾತಲ್ಲಿಲ್ಲ. ಅವ ಶಿಷ್ಯ. ಮಾತೃ ದೇವೋಭವ ಪಿತೃ ದೇವೋಭವ ಯಾರು ಬಾಲಿಸ್ತಾರ ಅವರೇ ಮಕ್ಕಳು. ಮಂದ್ ಮುಂದೆ ಏನಂತಾನ ಅಂದ್ರ, ಗಂಡನ ಮಾತಿಗೆ ಅನುಕೂಲ ಇಲ್ಲದ ಮನಿಯೋಳು ಸತಿ ಇದ್ದು ಫಲವೇನಯ್ಯ. ಗಂಡನ ಮಾತು ಒಂದು ಚಾಚು ತಪ್ಪದೆ ನಡೆದುಕೊಳ್ತಕ್ಕ ಇರ್ತಕ್ಕಂಥ ಹೆಂಡತಿ ಇದ್ಲಂದ್ರ ಆ ಹೆಂಡತಿ ಸ್ಥಾನ ಕಳ್ಕೊತಾಳೆ, ಹೆಂಡತಿ ಸ್ಥಾನ ಕಳ್ಕೊತಾಳೆ, ಗಂಡನ ಹೆಂಡತಿ ಮೇಲಿರ್ತಕ್ಕಂಥ ವಿಶ್ವಾಸ ಕಳ್ಕೊತಾಳೆ. ಒಂದು ಉದಾಹರಣೆ ಹೇಳ್ತೀನಿ, ಸಣ್ಣದು ಹೇಳಿ ಮುಗಿಸ್ತೀನಿ, ಯಾಕಂದ್ರೆ ಬಹಳ ಸಮಯ ಆಗ್ಯದ, ಬಹಳ ದೊಡ್ಡ ವಿಷಯ ಅದ. ನಮ್ಮ ದೇವರ ದಾಸಿಮಯ್ಯ ಅಂತ ಆಗಿ ಹೋಗಿದ್ದಾರೆ ಶರಣರು, ಬಸವಣ್ಣನಕ್ಕಿಂತ ಪೂರ್ವದಾಗ ಆಗಿ ಹೋಗಿದ್ದಾರೆ. ಹನ್ನೊಂದನೇ ಶತಮಾನದೊಳಗೆ ದೇವರ ದಾಸಿಮಯ್ಯ ಆಗಿ ಹೋಗಿದ್ದಾನೆ. ಇಬ್ಬರು ಯುವಕರು ಹೋದ್ರಂತ ದೇವರ ದಾಸಿಮಯ್ಯನ ಬಳಿ ಮಧ್ಯಾಹ್ನದಾಗ ಮಧ್ಯಾಹ್ನದಾಗ ಹೋದ್ರಂತ. ಮಧ್ಯಾಹ್ನದಾಗ ಹೋಗಿ ದೇವರ ದಾಸಿಮಯ್ಯರು ಮಗ್ಗ ನೇಯ್ತಿದ್ರಂತ, ಮಗ್ಗ ಬಟ್ಟಿ ನೇಯ್ತಿದ್ರು ಅವರು. ಬಟ್ಟಿ ನೇಯುವಾಗ ಇಬ್ಬರು ಯುವಕರು ಬಂದು ಕೇಳಿದ್ರಂತ, ಪೂಜ್ಯರೇ, ಗುರುಗಳೇ, ಮಹಾತ್ಮರೇ, ನಾವು ಹೆಣ್ಣು ನೋಡ್ಲಕ್ಕೆ ಹೊಂಟೀವಿ, ನನಗೆ ಮದುವೆ ಮಾಡ್ಕೊಳಕ್ಕೆ ಹೆಣ್ಣು ನೋಡ್ಲಕ್ಕೆ ಹೊಂಟೀವಿ, ಎಂಥ ಹುಡುಗಿನ ನೋಡಿ ಮದುವೆ ಮಾಡ್ಕೋಬೇಕು ಅಂತ ಕೇಳಿದ್ರಂತ. ಹೌದಿಲ್ರಿ? ಎಂಥ ಹುಡುಗಿನ ನೋಡಿ ಮದುವೆ ಮಾಡ್ಕೋಬೇಕು ಅಂತ ಕೇಳಿದ್ರೆ ಈಗೆಲ್ಲ ಭಾಳ ಚಂದ ಇರಬೇಕು, ಮೂಗುದ್ದಿರಬೇಕು, ಕಣ್ಣು ಚಂದ ಇರಬೇಕು, ಕಾಲು ಚಂದ ಇರಬೇಕು, ಭಾಳ ಸುಂದರವಾಗಿರಬೇಕು ಅನ್ನುವಂಥ ಹುಡುಗಿನ ನೋಡ್ಲಕ್ಕೆ ಹೋಗ್ತಾರೆ. ಅಂತರಂಗದ ಆಳವನ್ನು ನೋಡಬೇಕಲ್ಲ, ಅದು ಯಾರಿಗೂ ಗೊತ್ತಿರಂಗಿಲ್ಲ, ಅದು ಗುರುವಿಗೆ ಗೊತ್ತಿರ್ತದೆ. ಹುಡುಗಿಯ ಗುಣ ಲಕ್ಷಣ ಎಲ್ಲಿ ಗೊತ್ತಿರ್ತದೆ ಅಂದ್ರೆ ಅದು ಹೃದಯದಿಂದ ಹೊರಗೆ ಬರ್ತದೆ ಅದು. ಅವಾಗ ದೇವರ ದಾಸಿಮಯ್ಯವರು ಕುಂದ್ರಿ ಕುಂದ್ರಿ ಕುಂದ್ರಿಸಿದ ಹೆಂಡತಿಗನ್ನಂತ, ಒಳಗೆ ಹೆಂಡತಿ ಮನ್ಯಾಗಿದ್ಲಂತ, ಅಡಿಗೆ ಮಾಡಕತ್ತಿಲ್ಲ. ಹೆಂಡತಿಗಂತ, ಏ ದುಗ್ಗಳೇ, ಕಣ್ಣು ಕಾಣಲಾಗ್ಯವ, ಕತ್ತಲದ, ದೀಪ ತೊಗೊಂಬಂದಂತ. ಎಷ್ಟು ಏಟಾಗ ಎಷ್ಟು ಟೈಮ್? ಮಧ್ಯಾಹ್ನ ಆಗ್ಯದ, ಮಧ್ಯಾಹ್ನ. ಆಕಿ ಅಂದ ತಕ್ಷಣನೇ ಚಿಮಣ ಹಚ್ಕೊಂಬಂದು, ಅವಾಗ ಲೈಟ್ ಇರಲಿಲ್ಲ ಏನಿಲ್ಲ, ಚಿಮಣ ಹಚ್ಕೊಂಬಂದು ಮಾರಿ ಮುಂದೆ ಇಟ್ಲತ್ತ. ನೀವಾದ್ರೆ ಅದರ ಬಾಯಾಗ ಮಣ್ಣು ಬಾರ ಆಗ್ಯದ, ಬಿಸಿಲದ, ಬೆಳಕದ, ಈ ಚಿಮಣ ಹಚ್ಕೊಂಬಂತದ್ದು ಇದಕ್ಕೆ ಅರುಗುರು ಹಿಡಿತ ಏನು, ಇದಕ್ಕೆ ಹುಚ್ಚಿಗಿಚ್ಚ ಹಿಡಿತ ಏನು ಇದಕ್ಕಂತ ಬೇಯ್ತೀರಿ ನೀವು. ತಕ್ಷಣನ ತಂದಿಟ್ಟ ತಕ್ಷಣನೇ ಆ ಹುಡುಗರಿಗೆ ಗೊತ್ತಾಗ್ಬೇಕಲ್ಲ.
ಅವಕ್ಕೇನು ಸಣ್ಣ ವಯಸ್ಸ, ಅವಕ್ಕೇನು ಗೊತ್ತು ಜ್ಞಾನದ. ಮತ್ತೆ ಮಧ್ಯಾಹ್ನದ ಬೆಳಕದ, ಈ ಬೆಳಕಿನ್ಯಾಗ ನೀ ತಂದು ದೀಪ ಹಚ್ಕೊಂಬಂದು ಇಡೋದು ತಿಳಿದಲ್ಲ, ಇದು ಏನು ಉದಾಹರಣೆ ನಮ್ಗೇನು ಗೊತ್ತಾಗಲ್ಲಪ್ಪ, ನೀನೇ ಹೇಳಬೇಕು ಅಂತ. ಯಾರು ಗಂಡನ ಮಾತನ್ನು ಚಾಚು ತಪ್ಪದೆ ನಡ್ಕೋತಾಳ ಅಕ್ಕಿ ಹೆಂಡತಿ. ಗಂಡ ಗುರುವಿನ ಮಾತ ಚಾಚು ತಪ್ಪದೆ ನಡ್ಕೊಂತಾನಲ್ಲ ಅವ ಶಿಷ್ಯ. ಆ ಮಾತನ್ನ ಅರ್ಥ ಮಾಡಿ ಆ ಯುವಕರಿಗೆ ಹೇಳಿದ್ರಂತ, ಹುಡುಗಿನ ಮುಖ ನೋಡಬೇಡ, ಹುಡುಗಿನ ರೂಪ ನೋಡಬೇಡ, ಹುಡುಗಿನ ಗುಣ ನೋಡು. ಅದಕ್ಕೆ ಅಕ್ಕ ಮಾದೇವಿ ಭಾಳ ಚಂದ ಹೇಳಿದ್ಲು, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೆ ಶೃಂಗಾರ, ಹಣಿಗೆ ವಿಭೂತಿಯೇ ಶೃಂಗಾರ. ಎಂಥ ಕಟಕ ಹೃದಯದ ಮನುಷ್ಯ ಇದ್ದನೋ ಇದ್ರೂ ಕೂಡ ವಿಭೂತಿ ಧಾರಣ ಮಾಡ್ಕೊಂಬಂದ್ರೆ ಮನಸ್ಸು ಪರಿವರ್ತನೆ ಆಗ್ತದೆ ನೋಡೋನಿಗೆ. ಸುನಾ ಪೌಡ್ರ್ ಹಚ್ಕೊಂಬಂದವ್ರಿಗೆ ಪರಿವರ್ತನೆ ಆಗಂಗಿಲ್ಲ, ಫೇರ್ ಲವ್ಲಿ ಹಚ್ಕೊಂಬಂದವ್ರಿಗೆ ಪರಿವರ್ತನೆ ಆಗಲ್ಲ. ಬಸ್ ಹಚ್ಕೊಂಡ್ರೆ ಎಷ್ಟು ಪರಿವರ್ತನೆ ಆಗ್ತದೆ. ಭಾವ ತುಂಬುತ್ತದ ಮನುಷ್ಯನಲ್ಲಿ, ಶರಣತ್ವ ಭಾವ ಇರ್ತದೆ ಈ ಭಸ್ಮದಲ್ಲಿ, ಅಷ್ಟು ಕ್ರಿಯಾಶಕ್ತಿ ಇರ್ತದೆ ಅದು ಭಸ್ಮದಲ್ಲಿ. ಆ ವಿಚಾರವನ್ನು ದೇವರ ದಾಸಿಮಯ್ಯ ಆ ಯುವಕರಿಗೆ ಹೇಳಿ ಕಳಿಸಿದ್ರಂತೆ. ಅದು ಬರ್ತದೆ ಇದ್ರಾಗ, ಆ ಉಪಮೆ ಬರ್ತದೆ, ಹೌದಿಲ್ರಿ? ಜಗದೋಳು ಸತಿಯಿದ್ದು ಫಲವೇನಯ್ಯ, ಗುಡ್ಡದೋಳು ಮಹಂತನ ನೆನೆಯದೇ ಇದ್ದರೆ ಸನ್ಯಾಸಿ ಆದದ್ದು ಫಲವೇನಯ್ಯ. ಸನ್ಯಾಸಿಯಾಗಿ ಊರ್ದೇ ಭ್ರಮಿ ಹೊತ್ಕೊಂಡು ಸಾಮಾನ್ಯ ನಿನ್ಕಿಂತ ಸಾಮಾನ್ಯ ಬದುಕು ಮಾಡಿದ ಅಂದ್ರೆ ಅದಕ್ಕೆ ಫಲ ಇಲ್ಲ. ಕಾವಿ ಬಟ್ಟೆ ಹಾಕೊಂಡು ಊರ್ದೇ ಭ್ರಮಿ ಹೊತ್ಕೊಂಡು ನಂದು ಹೊಲ, ನನ್ನ ಮನೆ, ನಂದು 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 ಅನ್ನುವಂಥ ಭ್ರಮೆ ಇರ್ತದೆ ಒಬ್ಬೊಬ್ಬರಿಗೆ. ಆ ಭ್ರಮೆ ಇಟ್ಕೊಂಡು ಬದುಕಿದ್ರ ಫಲವೇನಯ್ಯ? ಪ್ರತಿನಿತ್ಯ ನಿನ್ನ ಸಂಪತ್ತು ಏನು ಅಂತ ಕೇಳಿದ್ರೆ ಭಗವಂತನ ನೆನವು. ನಿನ್ನ ಸಂಪತ್ತ ಏನು ಅಂತ ಕೇಳಿದರೆ ಮಹಾಂತನ ನೆನವು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮಕ್ಕಳು ಹೆಂಗಿರಬೇಕು ಅನ್ನೋದು ಈ ಉದಾಹರಣೆನ ಬಹಳದ. ಶ್ರವಣ ಕುಮಾರನ ತಾಯಿ ತಂದೆ ಮಕ್ಕಳೇ ಮಗನಿಗೆ ಹೇಳಿದ್ರತ್ತ, ಯಪ್ಪ ವಯಸ್ಸಾಯಿತು, ನಮ್ಗೆ ವಯಸ್ಸಾಯಿತು, ಒಂದು ಆಸೆ ಅದಪ್ಪ, ಒಂದು ಆಸೆ ಅದ, ಮಗ ಹೆಂಗಿದ್ದಂದ್ರೆ ಅದು ಹೇಳೋಕ್ಕಾಗಲ್ಲ. ಅದು ಯಪ್ಪ ಆಸೆ ಆಗ್ಯದ, ಈಗೆಲ್ಲ ವಾಹನಗಳದಾವ, ರೈಲ್ವೆ ಅದ, ವಿಮಾನ ಅದ, ಏನೆಲ್ಲ ತೊಗೊಂಡು ಹೋಗ್ಬೋದು ಕಾಶಿಗೆ. ಅವಾಗ ತಾಯಿ ತಂದೆನ ಒಯ್ಬೇಕಲ್ಲ, ಹೆಂಗೆ ಒಯ್ಯೋದು? ತಂದೆ ತಾಯಿ ಆಶೆಯನ್ನ ಪಾಲನೆ ಮಾಡುವನೇ ಮಗ. ಎರಡು ತಕಡಿ ಮಾಡ್ದ, ಬಿದಿರು ಕೋಲಿ ಕಟ್ಟಿದ, ಒಂದು ಕಡೆಗೆ ತಾಯಿ ಒಂದು ಕಡೆಗೆ ತಂದೆನ ಕುಂದ್ರಿಸ್ಕೊಂಡು ಹೆಗಲ ಮೇಲೆ ಹೊತ್ಕೊಂಡು ಕಾಶಿಗೆ ಎರಡು ಸಾವಿರ ಕಿಲೋಮೀಟರ್ ನಡ್ಕೋತ ಹೊಂಟ. ಎರಡು ಸಾವಿರ ಕಿಲೋಮೀಟರ್ ಆಗ್ತದೆ ಕಾಶಿ. ತಂದಿನ ದವಾಖಾನೆಗೆ ಒಯ್ಯಕ ಒಯ್ಯಕ್ಕಾಗಲ್ಲ ನಮ್ಗೆ. ನಮ್ಮ ತಂದೆ ಬಿದ್ದಾನಂದ್ರೆ ಹೊಳ್ಳಿ ನೋಡೋಕ್ಕಾಗಲ್ಲ ನಮ್ಗೆ. ನಮ್ಮ ಜನ್ಮ ಕೊಟ್ಟನಲ್ಲಪ್ಪ, ಈ ಲೋಕ ತೋರ್ಸನಲ್ಲ, ಸೃಷ್ಟಿ ನಮ್ಮ ತೋರ್ಸನಲ್ಲ, ಇಷ್ಟೆಲ್ಲ ನಮಗೆ ಬದುಕಲಿಕ್ಕೆ, ನಮ್ಗೆ ಎಷ್ಟೆಲ್ಲ ಐಶ್ವರ್ಯ ಭೋಗಿಸ್ಲಿಕ್ಕೆ ತಂದೆ ತಾಯಿ ಕಾರಣ ಅಂತ ಯಾರು ಅರಿವು ಮಾಡ್ಕೋತಾರೆ ಅವ್ರ ಮಕ್ಕಳು. ಇಷ್ಟೆಲ್ಲ ದುಡಿದು ಸಂಪತ್ತು ಬೆನ್ನು ಬಾಗುವಂಗೆ ದುಡಿದು ವಯಸ್ಸಾಗಿ ದುಡಿದು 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 ಮಗ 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 ಅನ್ನುವಂಥ ಹೆಮ್ಮೆಯಿಂದ ಮಗನಿಗಾಗಿ ಎಲ್ಲ ಇಡೀ ಸರ್ವಸ್ವನ್ನೇ ತ್ಯಾಗ ಮಾಡಿ ತಂದೆ ಪಾಲನೆ ಮಾಡ್ತಾನಲ್ಲ, ಅದನ್ನು ಅರಿವು ಇಟ್ಕೋಬೇಕು ಮಗ. ಅವ ಮಕ್ಕಳು ಆ ಮಗುವನ್ನು ಅದೇ ತೆರನಾಗಿ ಗುರುವಾದವನು ಶಿಷ್ಯ ಸಮೃದ್ಧನಾಗಬೇಕು, ಮುಕ್ತಿನಾಗಬೇಕು, ಶಿಷ್ಯ ಸಂಪತ್ಭರಿತನಾಗಬೇಕು, ಶಾಂತಿ ಸ್ವಭಾವನಾಗಬೇಕು. ಮಗ ಶಿಷ್ಯ ಹೆಂಗಾಗಬೇಕು ಅಂದ್ರೆ ನನ್ನಂಗೆ ಆಗ್ಬೇಕಪ್ಪ ಅನ್ನುವಂಥ ಭಾವ ಹೃದಯ ಯಾರಲ್ಲಿ ಇರ್ತದ ಅವ ಗುರು ಶಿಷ್ಯ. ಅದು ಅದು ಬಿಟ್ಟು ಬೇರೆ ಬೇರೆ ಭಾವಿಸಿ ಬ್ರಹ್ಮಜ್ಞಾನ ಇಲ್ಲದವನಿಗೆ ತೋರದಯ್ಯ ಸುಖ ಅಂತ ಶರಣರು ಹೇಳಿದ್ರಲ್ಲ, ಆ ಭಾವವನ್ನು ಅರ್ಥ ಮಾಡಿ ಬದುಕೋದೇ ಮನುಷ್ಯನ ಜನ್ಮ ಅನ್ನುವಂಥದ್ದನ್ನು ಬಹಳ ಪರಿಪೂರ್ಣವಾದಂಥ ಮಾತುಗಳನ್ನು ಇನ್ನೂ ಮೂರ್ನಾಲ್ಕು ನುಡಿಗಳನ್ನು ಮಡಿವಾಳಪ್ಪನವರು ಬಹಳ ಗಂಭೀರವಾಗಿ ಹೇಳಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ಆ ವಿಷಯವನ್ನು ಮತ್ತೆ ಬೇರೆ ಬೇರೆ ರೀತಿಯಿಂದ ಮಂಡನೆ ಮಾಡಿ ಈ ಸಂಪತ್ತೇನು ನೀವು ಇವತ್ತು ಕೇಳ್ಕೊಂಡಿರಲ್ಲ, ಇದು ವಿಚಾರವನ್ನು ನೀವೆಲ್ಲ ಆಲೋಚನೆ ಮಾಡಬೇಕು. ದನ ತಿಂತದ ತಿಂತದ ಗೊತ್ತದ ರೈತರಿಗೆ, ಬಡ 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 ಹುಲ್ಲ ಮೇವು ಎಲ್ಲ ತಿಂತದ. ತಿಂದ ಆಟೆ ಸುಮ್ಮ ಕೂತ್ರ ಬದುಕಲ್ಲದು, ಸಾಯ್ತದ. ಮತ್ತು ರಾತ್ರಿ ಮಲಕ್ ಮಲಕ್ ಹಾಕ್ತದ, ಆ ಖರ್ಚನ್ನು ಹೊಳ್ಳಿ ತಿರುಗಿಸ್ಕೋತದ, ಅರಿತದ, ಅರ್ದು ನುಂಗುತ್ತದ. ನುಂಗದಾಗ ಡೈಜೆಷನ್ ಆಗ್ತದ ಅದಕ್ಕೆ. ಹಂಗೆ ನಾವು ಮಾ ಇಲ್ಲಿ ಕೇಳಿದ್ದನ್ನು ನೆನಪು ಮಾಡ್ಕೋತಾ ಇರ್ಬೇಕು. ಹಂಗೆ ಶಿವಲಿಂಗ ಶರಣರು ಏನು ಹೇಳಿದ್ರು, ಕಡಕೋಳ ಮುತ್ಯರು ಹೇಳಿದ್ರು, ಮದ್ರಿಕಿ ಪೂಜಾರಿ ಏನು ಹೇಳಿದ್ರು, ಶಾಸ್ತ್ರಿಗಳೇನು ಹೇಳಿದ್ರು, ಇವೆಲ್ಲ ಯಾರು ಹೇಳಿದ್ರು ಅಂದ್ರೆ ಕಡಕೋಳ ಮಡಿವಾಳಪ್ಪಂದ ಹಿಂಗೆ ಹೇಳಿದ್ರಲ್ಲ, ನಾವು ನೆನಪು ಮೆಲಕ್ ಹಾಕಬೇಕು.
ಬರೀ ಗೊಡ್ಡ ಆಲೋಚನೆ ಮಾಡಿ ಸತ್ತು ಹೋದ್ರೆ ಏನು ಪ್ರಯೋಜನ ಇಲ್ಲ ಅನ್ನುವಂಥ ಮಾತನ್ನು ಹೇಳಿ ಗುರುವಿನ ಮಗ ಆಗಬೇಕು ಆಗಬೇಕು. ಈ ಜನ್ಮದಲ್ಲಿ ನಡ್ಕೊಳ್ಳೋಕೆ ಆಗಲಿಲ್ಲ ಅಂದ್ರೆ ಅಲ್ಪ ಸ್ವಲ್ಪ ಇದ್ದರೂ ಕೂಡ ಆ ದಾರ, ಗುರುವಿನ ದಾರ ಮತ್ತು ಮುಂದಿನ ಜನ್ಮಕ್ಕೆ ಒಯ್ತದ ಅನ್ನುವಂಥದ್ದು ಅರಿವು ಇಟ್ಟುಕೊಂಡು ಗುರುವಿನ ಮಲ ಮಗ ಆದಮೇಲೆ ಅರಿವಿನೊಳಗಿರಬೇಕು ಅಂತ ಮಡಿವಾಳಪ್ಪನವರಂದಾನಲ್ಲ, ಆ ರೀತಿಯಾದಂಥ ಅರಿವು ನಾವು ಇಟ್ಕೊಂಡು ಗುರುವಿನ ಮಕ್ಕಳಾಗಿ ಈ ಜನ್ಮವನ್ನು ಕೊನೆಗಾಣಿಸ್ಬೇಕು ಅನ್ನುವಂಥ ಪ್ರಯತ್ನದಲ್ಲಿ ನಾವು ಇರಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಶಿವಲಿಂಗ ಶರಣರು ನಾವಿಲ್ಲಿ ಮಠದಾಗಿದ್ದದ್ದು ವಿಚಾರಗಳು, ನಾವು ನಡ್ಕೊಂಡಿರ್ತಕ್ಕಂಥ, ನಾವು ಕಷ್ಟಪಟ್ಟಿರ್ತಕ್ಕಂಥದ್ದು, ಮತ್ತೆ ಹೊಳ್ಳಿ ಮಲಕಾಡಿಸಿದ್ರು ಅವರು. ಅದು ನೆನಪು ಮಾಡಿಕೊಂಡ್ರು, ಹಿಂಗೆಲ್ಲ ನಾವು ಮಾಡಿದ್ದೀವಿ, ಹಿಂಗೆಲ್ಲ ಇದ್ವಿ, ಅದು ಹೋಯ್ತದು ಭೂತಕಾಲ. ಇನ್ನು ಭವಿಷ್ಯತ್ ಕಾಲ ನೋಡೋಣ, ಮುಂದೆ ಮುಂದೆ ಏನೇನು ಆಗ್ತದ, ನಾವು ಮುಂದೆ ಏನು ಮಾಡಬೇಕು ಅನ್ನುವಂಥ ವಿಚಾರಗಳನ್ನು ನಾವು ಮಂಡನೆ ಮಾಡ್ಕೊತ ಪ್ರಯತ್ನ ಮಾಡಿ ನಾವೆಲ್ಲ ಧಾರ್ಮಿಕ, ಸಾಮಾಜಿಕ, ಆರ್ಥಿಕ ವ್ಯವಸ್ಥೆಯೊಳಗೆ ನಾವೆಲ್ಲರೂ ಸಮೃದ್ಧಿಯನ್ನು ಸಮರ್ಥರಾಗಿ ಇರಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮದ್ರಿ ಮದ್ರಿಕಿ ಶ್ರೀಗಳು ನಮ್ಮ ಮಾತಿಗೆ ಯಾವತ್ತೂ ಕರೆಗೆ ಹೋಗೊಟ್ಟು ಏನೇ ಕಷ್ಟಗಳು, ಏನೇ ತೊಂದರೆ, ಮಠದ ಕಾರ್ಯಗಳಿದ್ದರೂ ಕೂಡ ಕರ ಓ ಅನ್ನುವಂಥ ಭಾವ ನಮ್ಮಲ್ಲಿ ಯಾವತ್ತೂ ಮೂವತ್ತು ವರ್ಷಗಳಿಂದ ಅವರು ನಮ್ಮ ಒಡನಾಟ, ಯಾವ ವ್ಯತ್ಯಾಸಗಳು ಬಂದಿಲ್ಲ. ನಮ್ಮ ಮದ್ರಿಕಿ ಮುಡುಗೋಳು ಮಠದಲ್ಲಿ ಕೂಡ ಯಾವತ್ತೂ ಆ ಕಾರ್ಯದಲ್ಲಿ ಪಾಲ್ಗೊಳ್ತಾರೆ. ನಮ್ಮ ಕಡಕೋಳ ಮಠದಲ್ಲಿ ಕೂಡ ಯಾವತ್ತೂ ಪಾಲ್ಗೊಂಡು ತಮ್ಮ ಆಶೀರ್ವಾದ ನೀಡ್ತಾರೆ ಅನ್ನುವಂಥ ಭಾವನೆಯನ್ನು ತುಂಬಿ ಶಾಸ್ತ್ರಿಗಳು ಭಾಳ ಆರು ದಿನ ಭಾಳ ಸಮೃದ್ಧಿಯಾಗಿ ಮಡಿವಾಳಪ್ಪನವರ ವಿಚಾರಗಳನ್ನು ಮಂಡನೆ ಮಾಡಿ ನಿಮ್ಮ ಮತಿಗೆ ನಿಲುಕುವ ಹಾಗೆ ಪ್ರಯತ್ನ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿ, ಸಾಕಷ್ಟು ಸಮಯವಾಗಿದೆ. ನಾಳೆ ಜಾತ್ರೆ ಭಾಳ ಹತ್ತಿರ ಹತ್ತಿರ ಇದೆ. ಎಲ್ಲ ನಾಳೆ ಲಕ್ಷಾನುಗಟ್ಟಲೆ ಭಕ್ತಾದಿಗಳಿಗೆ ಪ್ರಸಾದ, ನೀರು ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥ ಕಾರ್ಯವನ್ನು, ಮತ್ತು ಇನ್ನು ಎಲ್ಲ ಯುವಕರು, ನಮ್ಮೂರಿನ ಯುವಕರು ಭಾಳ ಜವಾಬ್ದಾರಿ ಅದ. ಮುತ್ತೆ ಮಾಡ್ತಾನಂದ್ರೆ ಏನು ಮಾಡ್ಲಿಕ್ಕಾಗಲ್ಲ, ಏನಾರ ತಂದು ಇಡ್ಬೋದು, ಆದ್ರೆ ಆ ಕಾರ್ಯವನ್ನು ಮಾಡುವಂಥ, ಸಾಗಿಸುವಂಥ ಕೆಲಸ ಗ್ರಾಮದ ಎಲ್ಲ ಯುವಕರಿಗೆ, ಹಿರಿಯರಿಗೆ, ತಾಯಂದಿರಿಗೆ, ಎಲ್ಲರಿಗೆ ಆದನ್ನುವಂಥ ಮಾತನ್ನು ನಾವೆಲ್ಲರೂ ಅರಿವಿಟ್ಟುಕೊಂಡು ನಮ್ಮ ಭಾವನೆಯನ್ನು ಮಡಿವಾಳಪ್ಪನ ಮೇಲೆ ನಮ್ಮ ಭಕ್ತಿಯನ್ನು ಸಮ ಸಮರ್ಪಣೆ ಮಾಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೆ ಮಡಿವಾಳಪ್ಪನ ಕೃಪೆ ನಿಮ್ಮ ಮ್ಯಾಲೆ ಇರಲಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಮಾಡ್ತಾ ಇದ್ದೀನಿ.